ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಗಣರಾಜ್ಯೋತ್ಸವದ ಚಿಕ್ಕ ಭಾಷಣ ನೋಡ್ತೋಣ. ಗಣರಾಜ್ಯೋತ್ಸವದ ಚಿಕ್ಕ ಭಾಷಣ ನೋಡ್ತೋಣ. ಈ ಒಂದು ಭಾಷಣ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಚಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಗಣರಾಜ್ಯೋತ್ಸವ ಭಾಷಣ ನೋಡ್ತೋಣ, ಯಾವ ರೀತಿ ಮಾಡ್ಬೇಕು ನಾನು ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಈ ಒಂದು ಗಣರಾಜ್ಯೋತ್ಸವದ ಭಾಷಣ ಅಂತಕ್ಕಂಥ ಯಾವ ರೀತಿಯಾಗಿ ಮಾಡೋಕು, ಯಾವ ರೀತಿಯಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತಕ್ಕಂಥದ್ದು ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ ನೋಡಿ. ಮೊದಲು ಈ ಭಾಷಣವನ್ನು ಏನ್ ಮಾಡ್ತೀರಾ, ಒಂದು ಪೇಜಲ್ಲಿ ಬರ್ಕೋರಿ. ಪುಟದಲ್ಲಿ ಬರ್ಕೊಂಡು ನಿಧಾನವಾಗಿ ಎಲ್ಲಿ ತಪ್ಪಿಲ್ಲದೆ ನೀವು ಓದ್ತಾ ಹೋಗಿ, ಅದಾನಂತರ ವೇಗವಾಗಿ ಓದ್ತಾ ಹೋಗಿ, ಪ್ರಾಕ್ಟೀಸ್ ಮಾಡಿ, ಮತ್ತೆ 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 ಹೇಳಿ, ಕಂಠಸ್ಥ ಹಾಕಿ ಕಂಠಪಾಠ ಮಾಡಿದ ನಂತರ ಏನ್ ಮಾಡ್ತೀರಾ ಅಂತಂದ್ರೆ, ನೀವು ಒಂದು ಕನ್ನಡಿಯ ಮುಂದೆ ನಿಂತ್ಕೊಂಡು ಎಲ್ಲಿ ತಪ್ಪಿಲ್ದಂತೆ ಎಕ್ಸ್ಪ್ರೆಷನ್ ಕೊಡ್ತಾ ಹಾವಭಾವ ಮೂಲಕ ಏನ್ ಮಾಡ್ತೀರಾ, ಇಲ್ಲಿ ಆ ಒಂದು ಭಾಷಣವನ್ನು ಹೇಳ್ತಾ ಹೋಗಿ, ಏಳುತ್ತೆಯ ಧ್ವನಿಯ ಮೂಲಕ ಹೇಳ್ತಾ ಹೋಗಿ. ಆಗೇನಾಗುತ್ತೆ, ಕೇಳೋರಿಗೆ ಈ ಭಾಷಣ ಅದ್ಭುತವಾಗಿರುತ್ತೆ, ರೈಟ್? ಹಾಗಾದ್ರೆ ಈ ಒಂದು ಭಾಷಣವನ್ನ ನೋಡ್ತಾ ಹೋಗೋಣವಾ? ಓಕೆ. ಪ್ರಿಯ ಮುಖ್ಯೋಪಾಧ್ಯಾಯರೇ ಅಥವಾ ಪ್ರಿಯ ಮುಖ್ಯ ಗುರುಗಳೇ, ಶಿಕ್ಷಕರೇ, ಪೋಷಕರೇ ಹಾಗೂ ನನ್ನ ಎಲ್ಲ ಸ್ನೇಹಿತರಿಗೆ ಶುಭೋದಯ, ಶುಭೋದಯ, ಶುಭೋದಯ. ಓಕೆ, ಅದಾನಂತರ ಮುಂದೆ ನೋಡ್ತಾ ಇದ್ದೀವಿ. ಮತ್ತೊಮ್ಮೆ ನೋಡಿ. ಪ್ರಿಯ ಮುಖ್ಯ ಗುರುಗಳೇ, ಶಿಕ್ಷಕರೇ, ಪೋಷಕರೇ ಹಾಗೂ ನನ್ನ ಎಲ್ಲ ಸ್ನೇಹಿತರಿಗೆ ಶುಭೋದಯ. ಇಂದು ನಾವು ಭಾರತದ ಎಪ್ಪತ್ತೇಳನೇ ಗಣರಾಜ್ಯೋತ್ಸವವನ್ನು ಎಪ್ಪತ್ತೇಳನೇ ಗಣರಾಜ್ಯೋತ್ಸವವನ್ನು ಹೆಮ್ಮೆಯಿಂದ ಹೆಮ್ಮೆಯಿಂದ ಆಚರಿಸುತ್ತಿದ್ದೇವೆ ಆಚರಿಸುತ್ತಿದ್ದೇವೆ ಆಚರಿಸುತ್ತಿದ್ದೇವೆ. ಇದು ನಮ್ಮ ಸಂವಿಧಾನ ಜನ್ಮದಿನ. ಇದು ನಮ್ಮ ಸಂವಿಧಾನದ ಜನ್ಮದಿನ ಹಾಗೂ ಪ್ರಜಾಪ್ರಭುತ್ವದ ಮಹತ್ವದ ದಿನ. ಮತ್ತೊಮ್ಮೆ ನೋಡಿ. ಪ್ರಿಯ ಮುಖ್ಯ ಗುರುಗಳೇ, ಶಿಕ್ಷಕರೇ, ಪೋಷಕರೇ ಹಾಗೂ ನನ್ನ ಎಲ್ಲ ಸ್ನೇಹಿತರಿಗೆ ಶುಭೋದಯ. ಇಂದು ನಾವು ಭಾರತದ ಎಪ್ಪತ್ತೇಳನೇ ಗಣರಾಜ್ಯೋತ್ಸವವನ್ನು ಹೆಮ್ಮೆಯಿಂದ ಆಚರಿಸುತ್ತಿದ್ದೇವೆ. ಇದು ನಮ್ಮ ಸಂವಿಧಾನದ ಜನ್ಮದಿನ ಹಾಗೂ ಪ್ರಜಾಪ್ರಭುತ್ವದ ಮಹತ್ವದ ದಿನ.
ಹತ್ತೊಂಬತ್ ನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ಭಾರತವು ಗಣರಾಜ್ಯವಾಯಿತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ರಚಿಸಲಾದ ನಮ್ಮ ಸಂವಿಧಾನವು ನೇತೃತ್ವದಲ್ಲಿ ರಚಿಸಲಾದ ನಮ್ಮ ಸಂವಿಧಾನವು ನಮಗೆ ನಮಗೆ ಸ್ವಾತಂತ್ರ್ಯ, ಸಮಾನತೆ ಮತ್ತು ನ್ಯಾಯವನ್ನು ನೀಡಿದೆ ನ್ಯಾಯವನ್ನು ನೀಡಿದೆ. ಮತ್ತು ನೋಡಿ, ಹತ್ತೊಂಬತ್ ನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ಭಾರತವು ಗಣರಾಜ್ಯವಾಯಿತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ರಚಿಸಲಾದ ನಮ್ಮ ಸಂವಿಧಾನವು ನಮಗೆ ಸ್ವಾತಂತ್ರ್ಯ, ಸಮಾನತೆ ಮತ್ತು ನ್ಯಾಯವನ್ನು ನೀಡಿದೆ. ಈ ವರ್ಷದ ಗಣರಾಜ್ಯೋತ್ಸವಕ್ಕೆ ಈ ವರ್ಷದ ಗಣರಾಜ್ಯೋತ್ಸವಕ್ಕೆ ಯುರೋಪಿಯನ್ ಒಕ್ಕೂಟದ ನಾಯಕರು Ursula von den Ursula von den der Leyen ಮತ್ತು ಉರ್ಸುಲಾ ವಾನ್ ಡೆನ್ ಡೇರ್ ಲೇಯನ್ ಮತ್ತು ಆಂಟೋನಿಯೋ ಕೋಸ್ಟಾ ಆಂಟೋನಿಯೋ ಕೋಸ್ಟಾ ಮುಖ್ಯ ಅತಿಥಿಗಳಾಗಿದ್ದು ಮುಖ್ಯ ಅತಿಥಿಗಳಾಗಿದ್ದು ಮುಖ್ಯ ಅತಿಥಿಗಳಾಗಿದ್ದು ಭಾರತ ಯುರೋಪ್ ನಡುವಿನ ಭಾರತ ಯುರೋಪ್ ನಡುವಿನ ಸ್ನೇಹ ಸ್ನೇಹವನ್ನು ಬಲಪಡಿಸು ಸ್ನೇಹವನ್ನು ಬಲಪಡಿಸುತ್ತಿದ್ದಾರೆ. ಮತ್ತು ನೋಡಿ, ಈ ವರ್ಷ ಗಣರಾಜ್ಯೋತ್ಸವಕ್ಕೆ ಯುರೋಪಿಯನ್ ಒಕ್ಕೂಟದ ನಾಯಕರು ಉರ್ಸುಲಾ ವಾನ್ ಡೆನ್ ಡೇರ್ ಲೇಯನ್ ಮತ್ತು ಆಂಟೋನಿಯೋ ಕೋಸ್ಟಾ ಮುಖ್ಯ ಅತಿಥಿಗಳಾಗಿದ್ದು ಭಾರತ ಯುರೋಪ್ ನಡುವಿನ ಸ್ನೇಹವನ್ನು ಬಲಪಡಿಸುತ್ತಿದ್ದಾರೆ. ಈ ವರ್ಷದ ಥೀಮ್ ನೋಡೋದಾದ್ರೆ ವಂದೇ ಮಾತರಂನ ನೂರ ಐವತ್ತು ವರ್ಷಗಳ ಆಚರಣೆ. ವಂದೇ ಮಾತರಂನ ನೂರ ಐವತ್ತು ವರ್ಷಗಳ ಆಚರಣೆ. ಇದು ನಮ್ಮ ಏಕತೆ ಮತ್ತು ದೇಶಭಕ್ತಿ. ಇದು ನಮ್ಮ ಏಕತೆ ಮತ್ತು ದೇಶಭಕ್ತಿಯ ಸಂಕೇತ ದೇಶಭಕ್ತಿಯ ಸಂಕೇತ.
ನಮ್ಮ ಸೈನಿಕರು ನಮ್ಮ ಸೈನಿಕರು, ವಿಜ್ಞಾನಿಗಳು, ರೈತರು ರೈತರು ಮತ್ತು ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳ ಶ್ರಮದಿಂದ ಭಾರತ ಮುಂದಕ್ಕೆ ಸಾಗುತ್ತಿದೆ. ಭಾರತ ಮುಂದಕ್ಕೆ ಸಾಗುತ್ತಿದೆ. ಭಾರತ ಮುಂದಕ್ಕೆ ಸಾಗುತ್ತಿದೆ. ಬನ್ನಿ ಎಲ್ಲರೂ ಸೇರಿ ಬಲಿಷ್ಠ ಮತ್ತು ಆತ್ಮನಿರ್ಭರ ಭಾರತ ನಿರ್ಮಿಸೋಣ. ಬನ್ನಿ ಎಲ್ಲರೂ ಬಲಿಷ್ಠ ಮತ್ತು ಆತ್ಮನಿರ್ಭರ ಭಾರತ ನಿರ್ಮಿಸೋಣ ಎಂದು ತಿಳಿಸಿ ನನ್ನ ಚಿಕ್ಕ ಭಾಷಣ ಮುಗಿಸುವೆ. ಜೈ ಹಿಂದ್, ಜೈ ಭಾರತ್, ವಂದೇ ಮಾತರಂ. ಮತ್ತೊಮ್ಮೆ ನೋಡಿ, ನಮ್ಮ ಸೈನಿಕರು, ವಿಜ್ಞಾನಿಗಳು, ರೈತರು ಮತ್ತು ವಿದ್ಯಾರ್ಥಿಗಳ ಶ್ರಮದಿಂದ ಭಾರತ ಮುಂದಕ್ಕೆ ಸಾಗುತ್ತಿದೆ. ಬನ್ನಿ ಎಲ್ಲರೂ ಸೇರಿ ಬಲಿಷ್ಠ ಮತ್ತು ಆತ್ಮನಿರ್ಭರ ಭಾರತ ನಿರ್ಮಿಸೋಣ ಎಂದು ತಿಳಿಸಿ ನನ್ನ ಚಿಕ್ಕ ಭಾಷಣ ಮುಗಿಸುವೆ. ಜೈ ಹಿಂದ್, ಜೈ ಭಾರತ್, ವಂದೇ ಮಾತರಂ, ವಂದೇ ಮಾತರಂ. ಹಾಗಾದ್ರೆ ಈ ಒಂದು ಮಾಹಿತಿ ಅಂತ ಇಷ್ಟವಾಗಿದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.